ರಾಜ್ಯದಲ್ಲಿ ಮಹಾಮಳೆ ಆಗ್ತಾ ಇದೆ. ಕರುನಾಡಲ್ಲಿ ಕಳೆದೊಂದು ವಾರದಿಂದ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ಬಿಟ್ಟಿದೆ. ಅದರಲ್ಲೂ ಕರಾವಳಿ ಮತ್ತು ಮಲೆನಾಡಂತೂ ಅಕ್ಷರಶಃ ನಲುಗೆ ಹೋಗ್ಬಿಟ್ಟಿದೆ. ಕರಾವಳಿ ಮಲೆನಾಡಿನ ದುರಂತಗಳಾದ ಸ್ಥಳಗಳಿಗೆ ಇವತ್ತು ಸಿಎಂ ಮತ್ತು ಸಚಿವರು ಭೇಟಿಯನ್ನು ನೀಡಿ ಸಾಂತ್ವನವನ್ನ ಹೇಳಿದರು. ಇನ್ನು ವಾರವಾದರೂ ಕೂಡ ನೊಂದವರ ನೆರವಿಗೆ ಹೋಗದಂತ ಉಸ್ತುವಾರಿಗಳಿಗೆ ಜನರು ಕೂಡ ಅಷ್ಟೇ ಬೆವರಿಳಿಸ್ಬಿಟ್ರು.
ಅಣ್ಣ ಅತ್ತಿಗೆ ಕಳೆದೋಗಿದ್ದಾರೆ, ನಮ್ಮ ಮಗ ನಾಪತ್ತೆಯಾಗಿದ್ದಾನೆ ಅಂತ ದಿನಕ್ಕೊಬ್ಬರಂತೆ ಸಾವಿನ ಸುದ್ದಿ ಹೊತ್ತು ಬರ್ತಿದ್ದಾರೆ. ಹೀಗಾಗಿ ಯಮರೂಪಿ ಗುಡ್ಡದ ಕೆಳಗೆ ಅದೆಷ್ಟು ಹೆಣಗಳು ಸಮಾಧಿಯಾಗಿವೆ ಅನ್ನೋ ಆತಂಕ ಎಲ್ರನ್ನ ಕಾಡೋದಕ್ಕೆ ಶುರುವಾಗಿದೆ. ಈ ಮಧ್ಯೆ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಸೇನೆ ಧಾವಿಸಿದೆ. ಗುಡ್ಡ ಕುಸಿತ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ. ಮಳೆಯಲ್ಲೇ ನೊಂದವರಿಗೆ ಸಿಎಂ ಸಾಂತ್ವನ. ಶಿರೂರು ಗುಡ್ಡ ಕುಸಿತದ ಸ್ಥಳಕ್ಕೆ ರಾಜಕೀಯ ನಾಯಕರ ದಂಡೇ ಬಂದು ಹೋಗಿದೆ. ಸಿಎಂ ಸಿದ್ದರಾಮಯ್ಯ ಜಡಿ ಮಳೆಯ ನಡುವೆಯೂ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಸಚಿವ ಕೃಷ್ಣ ಬೈರೇಗೌಡ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ಸಚಿವರು ಸಾಥ್ ನೀಡಿದ್ರು.
ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ, ಲ್ಯಾಂಡ್ ಸ್ಲೈಡಿಂದ, ಅವರಿಗೆ ಹಾಗಾಗಿ ಐದು ಲಕ್ಷ ರೂಪಾಯಿ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಇನ್ನು ಡೆಡ್ ಬಾಡಿ ರಿಕವರ್ ಹೋದ್ರೆ, ಒಂದು ವೇಳೆ ಆದರೆ ಮಿಸ್ಸಿಂಗ್ ಆಗಿರತಕ್ಕಂಥದ್ದು, ಒಂದು ವೇಳೆ ಸತ್ತೋಗಿದ್ರೆ, ಆ ಬಾಡಿ ರಿಕವರ್ ಆಗಿದ್ರೆ ಅವ್ರಿಗೂ ಕೂಡ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ.
ಅಣ್ಣ ಅತ್ತಿಗೆ ನಾಪತ್ತೆ, ಮಹಿಳೆ ಗೋಳಾಟ. ಹೆದ್ದಾರಿಯಲ್ಲಿ ಹೂತು ಹೋದ್ನ ಯುವಕ. ಶಿರೂರಲ್ಲಿ ದಿನಕ್ಕೊಬ್ಬರ ಕಣ್ಣೀರ ಕತೆಗಳು ತೆರೆದುಕೊಳ್ತಿವೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಭೇಟಿ ವೇಳೆ ಮಹಿಳೆಯೊಬ್ಬರು ತನ್ನವರನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ. ಅಣ್ಣ ಅತ್ತಿಗೆ ನಾಪತ್ತೆಯಾಗಿದ್ದಾರೆ, ದಯಮಾಡಿ ಹುಡುಕಿಕೊಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡ್ರು.
ಏನಾದ್ರು ಮಾಡಿ ನನ್ನ ಅತ್ತಿಗೆ ಕೊಟ್ಟು ಇನ್ನೂ ಸಿಗಲಿಲ್ಲ. ಆರು ದಿವಸ ಆಯ್ತು ಊಟ ಮಾಡದೆ.
ಇನ್ನು ಗೋಕರ್ಣ ಬಳಿಯ ಗಂಗೆಕೊಳ್ಳದ ಯುವಕನೋರ್ವ ಇದೇ ಯಮಗುಡ್ಡದ ಕೆಳಗೆ ಸಮಾಧಿಯಾದ್ನ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಬೆಟ್ಟ ಕುಸಿಯುವ ಮುನ್ನ ಇದೇ ಜಾಗದಲ್ಲಿದ್ದ ಹೋಟೆಲ್ನಲ್ಲಿ ಇದ್ರು ಅಂತ ಸ್ಥಳೀಯರು ಹೇಳ್ತಿದ್ದಾರೆ.
ತತ್ಕ್ಷಣ ಪರಿಹಾರವನ್ನು ಕೊಡಬೇಕು. ಜೊತೆಲಿ ಇವತ್ತೇನು ಜನ ಭಯಭೀತರಾಗಿದ್ದಾರೆ, ಅವರಿಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ನೆಲೆ ಸೂರ್ಯ ಕಲ್ಪಿಸಿಕೊಡಬೇಕಾಗಿದೆ.
ಶಿರೂರು ಗುಡ್ಡದಡಿ ಕೇರಳ ಮೂಲದ ಲಾರಿ ಚಾಲಕ ಕೂಡ ಮಣ್ಣಿನಡಿ ಸಿಲುಕಿದ್ದು ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಕೇರಳದ ಮಂಜೇಶ್ವರದ ಶಾಸಕ ಮೂರು ದಿನಗಳಿಂದ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ.
ಕೇರಳೀಯರು ಮಾತ್ರವಲ್ಲ, ಎಲ್ಲ ಮನುಷ್ಯರು ಕೂಡ ಅರ್ಜುನ್ನ ತಿರುಗಿ ಬರುವಿಕೆಗೋಸ್ಕರ ಪ್ರಾರ್ಥನಾ ಪೂರ್ವಕ ಎಲ್ಲರೂ ಕಾಯ್ತಾ ಇದ್ದಾರೆ. ಇಲ್ಲಿ ಕಳೆದ ಹದಿನಾರಕ್ಕೆ ಅರ್ಜುನ ಅನಿರೀಕ್ಷಿತವಾಗಿ ಈ ತರ ಒಂದು ಘಟನೆ ನಡೆದಿದೆ.
ಹಾಸನದಲ್ಲಿ ಎಚ್ಡಿಕೆ ಅಶೋಕ್ ಜಂಟಿ ಸಂಚಾರ.
ಇತ್ತ ಹಾಸನ ಜಿಲ್ಲೆಗೆ ಭೇಟಿ ನೀಡಿದ ಕೇಂದ್ರ ಸಚಿವ ಕುಮಾರಸ್ವಾಮಿ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ನೆರೆ ಪರಿಶೀಲನೆ ನಡೆಸಿದ್ದಾರೆ. ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿಯ ಗುಡ್ಡ ಕುಸಿತದ ಸ್ಥಳಕ್ಕೆ ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆಯನ್ನ ಆಲಿಸಿದ್ರು. ಈ ವೇಳೆ ಸರ್ಕಾರದ ವಿರುದ್ಧವೂ ಹರಿಹಾಯ್ದ್ರು.
ಇವತ್ತು ಸಮಜಾಯಿಷಿ ಕೊಡ್ತಕ್ಕಂಥದ್ದು ಎಷ್ಟು ಕಸರತ್ತು ನಡೀತಾ ಇದೆ ಈ ಸರ್ಕಾರದಿಂದ. ಈ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿಕ್ಕಾಗದೆ ಒಂದು ದಿನ ನಾಲ್ಕು ಜನ ಮಂತ್ರಿಗಳ ಮುಖಾಂತರ ಸಮಜಾಯಿಷಿ ಕೊಡ್ತಾರೆ.
ನ್ಯೂಸ್ ಏಟೀನ್ ವರದಿ ಬಳಿಕ ಎಚ್ಚೆತ್ತ ಉಸ್ತುವಾರಿ ಸಚಿವರು. ರಾಜ್ಯದಲ್ಲಿ ಮಹಾ ಮಳೆಯಿಂದ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿದ್ರೂ ಉಸ್ತುವಾರಿ ಸಚಿವರು ಮಾತ್ರ ಬೆಂಗಳೂರು ಬಿಟ್ಟು ಕದಲಿರಲಿಲ್ಲ. ಈ ಬಗ್ಗೆ ನ್ಯೂಸ್ ಏಟೀನ್ ನಿರಂತರ ವರದಿ ಪ್ರಸಾರ ಮಾಡ್ತಿದ್ದಂತೆ ಸಚಿವರು ಅಲರ್ಟ್ ಆಗಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಬೋಸರಾಜ್ ಸಂಚಾರ. ಕೊಡಗು ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಹಾಮಳೆ ಜಲಪ್ರಳಯವನ್ನೇ ಸೃಷ್ಟಿಸುತ್ತಿದೆ. ಕುಶಾಲನಗರದಲ್ಲಂತೂ ಹತ್ತಾರು ಮನೆಗಳು ಜಲಸಮಾಧಿಯಾಗಿವೆ. ಹೀಗಾಗಿ ಇವತ್ತು ಕೊಡಗು ಜಿಲ್ಲೆಗೆ ಭೇಟಿ ನೀಡಿದ ಸಚಿವ ಬೋಸರಾಜ್ ನೆರೆ ನರಕ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಸ್ಥಳೀಯರು ಸಚಿವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬೈಂದೂರಿಗೆ ಹೆಬ್ಬಾಳ್ಕರ್ ಭೇಟಿ, ಸ್ಥಳೀಯರ ಆಕ್ರೋಶ. ಉಡುಪಿಯ ಬೈಂದೂರಿಗೆ ಭೇಟಿ ನೀಡಿದ್ದ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಮೇಶ್ವರ ಗುಡ್ಡ ಕುಸಿತದ ಸ್ಥಳಕ್ಕೆ ಭೇಟಿ ನೀಡಬೇಕಿತ್ತು. ಆದ್ರೆ ಕಡಲ ತೀರ ಪ್ರದೇಶದಲ್ಲೇ ನಿಂತು ವಾಪಸ್ ಹೋಗಿದ್ದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ನಾಲ್ಕು ದಿನಗಳಿಂದ ಮೇಲಿಂದ ಮೇಲೆ ಸೋಮೇಶ್ವರ ಗುಡ್ಡ ಕುಸಿಯುತ್ತಿದ್ದು ಜನ ನರಕ ಅನುಭವಿಸುತ್ತಿದ್ದಾರೆ. ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ನೆರೆ ಪರಿಶೀಲನೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಬಿಟ್ಟು ಬಿಡದೆ ಮಹಾಮಳೆ ಸುರಿಯುತ್ತಿದೆ. ನೆರೆಯ ಹೊಡೆತಕ್ಕೆ ಹಲವು ಗ್ರಾಮಗಳೇ ಮುಳುಗಿ ಹೋಗಿವೆ. ಹೀಗಾಗಿ ಸಾಗರ ತಾಲೂಕಿನ ಕಾನಲೆ ಗ್ರಾಮಕ್ಕೆ ಭೇಟಿ ನೀಡಿದ ಮಧು ಬಂಗಾರಪ್ಪ ನೆರೆ ಪರಿಶೀಲನೆ ನಡೆಸಿದ್ರು. ಮನೆ ಕಳ್ಕೊಂಡವರಿಗೆ ವೈಯಕ್ತಿಕವಾಗಿ ಐದು ಸಾವಿರ ಪರಿಹಾರ ನೀಡಿದ್ದು, ಸರ್ಕಾರದಿಂದಲೂ ಹಣ ಕೊಡಿಸೋ ಭರವಸೆ ನೀಡಿದ್ದಾರೆ. ದಿನೇಶ್ ಗುಂಡೂರಾವ್ ನೆರೆ ಪ್ರವಾಸ ರದ್ದು. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸಹ ಇವತ್ತು ನೆರೆ ಪ್ರವಾಸ ಕೈಗೊಳ್ಳಬೇಕಿತ್ತು. ಆದ್ರೆ ಬೆಂಗಳೂರು ಏರ್ಪೋರ್ಟ್ ರೋಡ್ ಬ್ಲಾಕ್ ಆದ ಹಿನ್ನೆಲೆ ಕೊನೆ ಕ್ಷಣದಲ್ಲಿ ರದ್ದಾಗಿದೆ. ಹೀಗಾಗಿ ನಾಳೆ ಅಥವಾ ನಾಡಿದ್ದು ಮಂಗಳೂರಿನಲ್ಲಿ ಪ್ರವಾಹ ಪರಿಶೀಲನೆ ನಡೆಸಲಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ರಾಜ್ಯದ ಜಲಾಶಯಗಳ ವೀಕ್ಷಣೆಗೆ ಮುಂದಾಗಿದ್ದು, ನಾಳೆ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ ಜಲಾಶಯಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆಯಲಿದ್ದಾರೆ. ಒಟ್ನಲ್ಲಿ ಮಹಾಮಳೆಯ ಹೊಡೆತಕ್ಕೆ ಕರುನಾಡು ಮುಳುಗಿ ಹೋಗ್ತಿದ್ದು, ಸಂತ್ರಸ್ತರಿಗೆ ನೆರವಿನ ಸಹಾಯ ನೀಡಬೇಕಿದೆ. Bureau report, news eighteen.
ಇನ್ನು ಇಷ್ಟೇ ಅಲ್ಲ, ಬಿಟ್ಟು ಬಿಡದೆ ಸುರಿತಾ ಇರುವಂತ ಮಳೆಯಿಂದಾಗಿ ರಾಜ್ಯದಲ್ಲಿ ಭಯಾನಕ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಒಂದೊಂದು ದೃಶ್ಯಗಳು ಕೂಡ ಭೀಕರ ಭಯಾನಕ. ಬನ್ನಿ ಇವತ್ತು ಎಲ್ಲೆಲ್ಲಿ ಮಳೆ ಯಾವೆಲ್ಲ ಅನಾಹುತವನ್ನ ಸೃಷ್ಟಿ ಮಾಡಿತ್ತು ನೋಡ್ಕೊಂಬರೋಣ.
ಕರುನಾಡಲ್ಲಿ ನಿಲ್ಲದ ಮುಂಗಾರು ಅಬ್ಬರ, ಡ್ಯಾಂಗಳು ಭರ್ತಿ, ತೀರದವರಿಗೆ ಭೀತಿ. ಮುಂಗಾರು ಮಳೆ ಅಬ್ಬರ ಮತ್ತಷ್ಟು ಬಿರುಸಾಗಿದೆ. ಕರುನಾಡಿನ ಪ್ರತಿಯೊಂದು ಹಳ್ಳಿಯೂ ಮಳೆಯಿಂದ ಸಂಕಷ್ಟ ಪಡ್ತಿದೆ. ಅದರಲ್ಲೂ ಕರಾವಳಿ ಹಾಗೂ ಮಲೆನಾಡು ಭಾಗವಂತೂ ಅರ್ಧಕ್ಕರ್ಧ ಮುಳುಗಿ ಹೋಗಿದೆ. ರಾಜ್ಯದ ಬಹುತೇಕ ಜಲಾಶಯಗಳು ಭರ್ತಿಯಾಗಿದ್ದು ನದಿಗೆ ನೀರು ಬಿಡಲಾಗ್ತಿದೆ. ಇದರಿಂದ ನದಿ ತೀರದ ಜನರಿಗೆ ಮನೆ ಮಠ ಕಳೆದುಕೊಳ್ಳುವ ಆತಂಕ ಎದುರಾಗಿದೆ. ಹೆದ್ದಾರಿಯಲ್ಲೇ ನಡುಗುತ್ತಿದೆ ಗುಡ್ಡ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆರ್ಭಟಿಸುತ್ತಿದೆ. ಮಂಗಳೂರು ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತವಾಗ್ತಿದೆ. ಮಂಗಳೂರಿನ ಕೆತ್ತಿಕಲ್ನಲ್ಲಿ ಸಂಚರಿಸುವ ವಾಹನ ಸವಾರರು ಭಯದಲ್ಲಿ ಓಡಾಡುವಂತಾಗಿದೆ. ಗುಡ್ಡ ಕುಸಿತದ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಮಳೆಯಿಂದಾಗಿ ಶಿವಮೊಗ್ಗ ಶಿಕಾರಿಪುರ ರಸ್ತೆಯಲ್ಲಿರುವ ಕ್ರೀಡಾಂಗಣ ಸಂಪೂರ್ಣ ಜಲಾವೃತವಾಗಿದೆ. ಕೆರೆಯಂತಾದ ಕ್ರಿಕೆಟ್ ಮೈದಾನದಲ್ಲೇ ಮಕ್ಕಳ ಜೊತೆ ಶ್ವಾನವೊಂದು ಆಟವಾಡಿದೆ. ಭರಚುಕ್ಕಿ ವೈಭವ, ಪ್ರವಾಸಿಗರ ಚೆಲ್ಲಾಟ. ನಿರಂತರ ಮಳೆಯಿಂದಾಗಿ ಚಾಮರಾಜನಗರದ ಭರಚುಕ್ಕಿ ಫಾಲ್ಸ್ ಹಾಲ್ನೊರೆಯಂತೆ ಧುಮ್ಮುಕ್ಕುತ್ತಿದೆ. ಇದರ ನಡುವೆಯೇ ಜಲಪಾತದ ಅಪಾಯಕಾರಿ ಸ್ಥಳಗಳಲ್ಲಿ ನಿಂತು ಪ್ರವಾಸಿಗರು ಸೆಲ್ಫಿ ತೆಗೆದುಕೊಳ್ಳಲು ಹುಚ್ಚಾಟ ಮಾಡ್ತಿದ್ದಾರೆ. ಕಾವೇರಿ ತೀರದಲ್ಲಿ ಪ್ರವಾಹ ಭೀತಿ. ಕೆಆರ್ಎಸ್ ಡ್ಯಾಂ ಈಗಾಗಲೇ ಭರ್ತಿಯಾಗಿದ್ದು ಬರೋಬ್ಬರಿ ಐವತ್ತು ಸಾವಿರ ಕ್ಯೂಸೆಕ್ ನೀರನ್ನ ಹೊರಗೆ ಬಿಡಲಾಗ್ತಿದೆ. ಹೀಗಾಗಿ ನದಿ ಪಾತ್ರದ ಜನರು ಎಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳು ಮನವಿ ಮಾಡಿದ್ದಾರೆ. ಶ್ರೀರಂಗಪಟ್ಟಣದ ವೆಲ್ಲೆಸ್ಲಿ ಸೇತುವೆ ಮೇಲೆ ಜನ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದ್ದು, ರಂಗನತಿಟ್ಟು ಪಕ್ಷಿಧಾಮವನ್ನ ಬಂದ್ ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ನಿರಂತರ ಮಳೆ ಮಧ್ಯೆಯೇ ವಿದ್ಯುತ್ ಸಂಪರ್ಕಕ್ಕಾಗಿ ಲೈನ್ಮ್ಯಾನ್ ಹುಚ್ಚು ಸಾಹಸ ಮಾಡಿದ್ದಾರೆ. ಉಕ್ಕಿ ಹರಿಯುತ್ತಿದ್ದ ನದಿಯಲ್ಲಿಯೇ ಈಜಿ ವಿದ್ಯುತ್ ಸಮಸ್ಯೆ ಬಗೆಹರಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಿದ್ದಾನೆ. ಭಾರೀ ಮಳೆಯಿಂದ ಜಿಲ್ಲೆಯಲ್ಲಿರುವ ಜಲಪಾತಗಳಿಗೆ ಜೀವ ಕಳೆ ಬಂದಿದೆ. ಕೊಪ್ಪ ತಾಲೂಕಿನ ಬಸರಿಕಟ್ಟೆ ಸಮೀಪದಲ್ಲಿರೋ ಅಬ್ಬಿಕಲ್ಲು ಜಲಪಾತ ಭೋರ್ಗರೆದು ಹರಿತಾ ಇದೆ. ಚಿಕ್ಕಮಗಳೂರಿನಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಪ್ರಸಿದ್ಧ ಹಿರೇಕೊಳಲೆ ಕೆರೆ ಕೋಡಿ ಬಿದ್ದಿದೆ. ಹಿರೇಕೊಳಲೆ ಕೆರೆಗೆ ಎಂಎಲ್ಸಿ ಸಿಟಿ ರವಿ, ಶಾಸಕ ತಮ್ಮಯ್ಯ, ಎಂಎಲ್ಸಿ ಭೋಜೇಗೌಡ ಹಾಗೂ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಬಾಗಿನ ಅರ್ಪಣೆ ಮಾಡಿದರು. ಚಿಕ್ಕಮಗಳೂರಿನಲ್ಲಿ ಮಳೆಯಿಂದಾಗಿ ನಾನಾ ಅವಾಂತರಗಳು ಸೃಷ್ಟಿಯಾಗಿವೆ. ಎನ್ಆರ್ಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಮೇಲ್ಛಾವಣಿ ಸೋರಿಕೆಯಾಗ್ತಾ ಇದ್ದು ರೋಗಿಗಳು ಪರದಾಡ್ತಿದ್ದಾರೆ. ಮಳೆಯಿಂದಾಗಿ ಸರ್ಕಾರಿ ಆಸ್ಪತ್ರೆ ಶಿಥಿಲಗೊಂಡಿದ್ದು ಆಸ್ಪತ್ರೆಯ ಅಡ್ಮಿಷನ್ ವಿಭಾಗ, ವಾರ್ಡ್ಗಳಲ್ಲಿ ಮಳೆ ನೀರು ಸೋರಿಕೆಯಾಗ್ತಿದೆ.
ಭೋರ್ಗರೆಯುತ್ತಿರುವ ಭದ್ರೆಯಲ್ಲಿ ರಾಫ್ಟಿಂಗ್. ಮಲೆನಾಡಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಭದ್ರಾ ನದಿ ಮೈದುಂಬಿ ಹರಿತಾ ಇದೆ. ಭೋರ್ಗರೆಯುವ ನದಿಯಲ್ಲೇ ರಿವರ್ ರಾಫ್ಟಿಂಗ್ ನಡೆಸಲಾಗ್ತಿದೆ. ನುರಿತ ಹಾಗೂ ಟ್ರೈನಿಂಗ್ ಪಡೆದ ನೇಪಾಳಿ ಯುವಕರ ತಂಡ ರಾಫ್ಟಿಂಗ್ ನಡೆಸುತ್ತಿದ್ದಾರೆ. ಭದ್ರೆಯ ಒಡಲಲ್ಲಿ ಆರು ಕಿಲೋಮೀಟರ್ ರಾಫ್ಟಿಂಗ್ ಮಾಡಿ ಪ್ರವಾಸಿಗರು ಎಂಜಾಯ್ ಮಾಡ್ತಿದ್ದಾರೆ. ಮಲೆನಾಡಿನಲ್ಲಿ ಮಳೆಯ ಅಬ್ಬರಕ್ಕೆ ತುಂಗಭದ್ರಾ ನದಿ ಭೋರ್ಗರೆಯುತ್ತಿದೆ. ಭೋರ್ಗರೆಯುವ ನದಿಯಲ್ಲೇ ದಾವಣಗೆರೆಯ ಹರಿಹರದಲ್ಲಿ ಪ್ರವಾಸಿಗರು ಹುಚ್ಚಾಟ ಮಾಡಿದ್ದಾರೆ. ನದಿ ನೀರಿನಲ್ಲಿ ನಿಂತು ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಹುಚ್ಚು ಸಾಹಸ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ನರಕ ತೋರಿಸುತ್ತಿರುವ ಮಳೆ ಓರ್ವನನ್ನ ಬಲಿ ಪಡೆದಿದೆ. ನಿಪ್ಪಾಣಿ ನಗರದಲ್ಲಿ ಮನೆ ಗೋಡೆ ಕುಸಿದು ತಿರುಪತಿ ವಟ್ಕರ್ ಅನ್ನೋರು ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ತಹಸೀಲ್ದಾರ್, ಉಪವಿಭಾಗಾಧಿಕಾರಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಮಹಾಮಳೆ ಆಗುತ್ತಿರುವ ಹಿನ್ನೆಲೆ ಕೃಷ್ಣಾ ನದಿಯ ಅಬ್ಬರ ಜೋರಾಗಿದೆ. ಯಾದಗಿರಿಯ ನಾರಾಯಣಪುರದ ಬಸವಸಾಗರ ಡ್ಯಾಂನಿಂದ ಒಂದು ಪಾಯಿಂಟ್ ಆರು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರು ಹರಿಬಿಡಲಾಗ್ತಿದೆ. ಹೀಗಾಗಿ ಕೃಷ್ಣಾ ನದಿ ತೀರದಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇಷ್ಟು ದಿನ ಕೊಡಗಿನಲ್ಲಿ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದ ಮಳೆ ಸ್ವಲ್ಪ ಬಿಡುವು ಕೊಟ್ಟಿದೆ. ಹೀಗಾಗಿ ಕುಶಾಲನಗರದ ಸಾಯಿ ಬಡಾವಣೆಯ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ನೀರು ಕಡಿಮೆಯಾದ ಹಿನ್ನೆಲೆ ಶಿರಡಿ ಸಾಯಿಬಾಬನಿಗೆ ಜನ ಪೂಜೆ ಸಲ್ಲಿಸಿದ್ದಾರೆ. ಪುತ್ತೂರಿನ ಉಪ್ಪಿನಂಗಡಿಯಲ್ಲಿ ಭಾರೀ ಮಳೆ ಹಿನ್ನೆಲೆ ನೆರೆ ನೀರಿನಲ್ಲಿ ಬಾವಿ ಮುಳುಗಿದೆ. ಆದರೆ ಬಾವಿ ಸುತ್ತ ಮಣ್ಣು ಮಿಶ್ರಿತ ನೀರಿದ್ರು ಬಾವಿಯಲ್ಲಿ ಮಾತ್ರ ನೀಲಿ ಬಣ್ಣದ ನೀರಿದೆ. ಪ್ರಕೃತಿಯೇ ಬಿಡಿಸಿದ ಸುಂದರ ಚಿತ್ರ ಎನ್ನುವ ಶೀರ್ಷಿಕೆಯೊಂದಿಗೆ ಈ ವಿಡಿಯೋ ವೈರಲ್ ಆಗ್ತಿದೆ. ಚಿಕ್ಕಮಗಳೂರಿನ ಅಜ್ಜಂಪುರ ತಾಲೂಕಿನ ಗುಡ್ಡದಹಳ್ಳಿಯಲ್ಲಿ ಮಳೆ ಎಡಬಿಡದೆ ಸುರಿತಾ ಇದೆ. ವರುಣನ ರಭಸಕ್ಕೆ ಮನೆ ಮೇಲೆ ಮರವೊಂದು ಧರೆಗುರುಳಿದೆ. ಮರ ಬೀಳ್ತಾ ಇದ್ದಂತೆ ಮನೆಯಲ್ಲಿದ್ದವರು ಮನೆಯಿಂದ ಓಡಿ ಬಂದು ಪ್ರಾಣ ಉಳಿಸಿಕೊಂಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಪವಾಡ ಸದೃಶ್ಯ ರೀತಿಯಲ್ಲಿ ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ಸಮೀಪದ ದೇವದಾನ ಎಸ್ಟೇಟ್ ಬಳಿ ಚಲಿಸುತ್ತಿದ್ದ ಕಾರಿನ ಮೇಲೆ ಬಿದ್ದ ಬೃಹತ್ ಮರ ಬಿದ್ದಿದ್ದು, ಸದ್ಯ ಕಾರಿನಲ್ಲಿದ್ದವರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಒಟ್ನಲ್ಲಿ ಮಳೆ ಬಂದು ಒಂದ್ ಕಡೆ ಖುಷಿಯಾದ್ರೆ ಇನ್ನೊಂದ್ ಕಡೆ ಜನರ ಜೀವ ಹಿಂಡುತ್ತಿದೆ. Bureau report, news eighteen.
ಇನ್ನು ಕಳೆದ ಕೆಲ ದಿನಗಳಿಂದ ಮನೆಯೂಟ ಈಗ ಸಿಗುತ್ತೆ ಆಗ ಸಿಗುತ್ತೆ ಅಂತ ದರ್ಶನ್ ಕಾದಿದ್ದೇ ಆಯ್ತು. ಆದ್ರೆ ಅದು ಮರುಚಿಕೆ ಆಗುತ್ತಲೇ ಹೋಗ್ತಾ ಇದೆ. ಇದೀಗ ನಾಳೆಯಾದ್ರೂ ಮನೆಯೂಟಕ್ಕೆ ಕೋರ್ಟ್ ಅನುಮತಿ ನೀಡುತ್ತೆ ಅಂತ ಜೈಲಿನಲ್ಲಿರುವಂತ ದಾಸ ನಿರೀಕ್ಷೆಯಲ್ಲಿದ್ರೆ ಊಟ ತಪ್ಪಿಸ್ಲಿಕ್ಕೆ ಪೊಲೀಸರು ತ್ರಿವಳಿ ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈ ಮಧ್ಯೆ ಪ್ರಕರಣದಲ್ಲಿ ಆರೋಪಿ ಪ್ರದೋಷ್ ಕೇಸ್ನಲ್ಲಿ ಲಾಕ್ ಆಗಿದ್ದು ಹೇಗೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಬಯಲಾಗಿದೆ.
ಆನೆ ನಡ್ದಿದ್ದೇ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ.
ಅಲ್ಲಿಂದ ದಿಕ್ಕು ದಸೆಯೇ ಬದಲಾಗಿ ಹೋಯಿತು. ಆನೆ ನಡೆದಿದ್ದೇ ದಾರಿ ಅಂತಿದ್ದವರು ಕಂಬಿ ಹಿಂದೆ ಕಣ್ಣೀರಿಡ್ತಿದ್ದಾರೆ. ಒಂದೇ ಒಂದು ತುತ್ತು ಮನೆಯೂಟ ಕೊಡಿ ಅಂತ ಕಾಡಿ ಬೇಡಿದ್ರೂ ಅನ್ನಭಾಗ್ಯ ಸಿಗ್ತಾ ಇಲ್ಲ. ಜೈಲಲ್ಲಿ ಮುದ್ದೆ ಬಸ್ಸಾರು ತಿಂದು ತಿಂದು ಸೊರಗಿ ಹೋಗಿರುವಂತ ದರ್ಶನ್ಗೆ ಮನೆಯೂಟ ಸಿಗುತ್ತಾ ಅನ್ನುವಂಥದ್ದು ನಾಳೆ ಗೊತ್ತಾಗುತ್ತೆ. ನಾಳೆ ಕಾಟೇರನ ಪಾಲಿಗೆ ಅನ್ನಭಾಗ್ಯ ದಿನ. ಜೈಲು ಅಧಿಕಾರಿಗಳಿಂದ ಮೆಡಿಕಲ್ ರಿಪೋರ್ಟ್ ರೆಡಿ. ಮನೆಯೂಟಕ್ಕಾಗಿ ನಟ ದರ್ಶನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ನಾಳೆ ಅರ್ಜಿ ವಿಚಾರಣೆಯೂ ಕೂಡ ನಡೆಯಲಿದೆ. ಈ ಮಧ್ಯೆ ದರ್ಶನ್ ಮನೆಯೂಟದ ಆಸೆಗೆ ತಣ್ಣೀರು ಬೀಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಜೈಲು ಅಧಿಕಾರಿಗಳು ಮೆಡಿಕಲ್ ರಿಪೋರ್ಟ್ ಅಸ್ತ್ರ ಪ್ರಯೋಗಿಸಲಿಕ್ಕೆ ಮುಂದಾಗಿದ್ದಾರೆ. ದರ್ಶನ್ರ ಹೆಲ್ತ್ ಕಂಡೀಷನ್ ಬಗ್ಗೆ ವರದಿ ತರಿಸಿಕೊಳ್ಳಿಕ್ಕೆ ಮುಂದಾಗಿರುವಂತ ಜೈಲು ಅಧಿಕಾರಿಗಳು ದರ್ಶನ್ ಜೈಲಿಗೆ ಬಂದಾಗ ಅವರ ಆರೋಗ್ಯ ಹೇಗಿತ್ತು, ಕಳೆದ ಒಂದು ವಾರದಿಂದ ದರ್ಶನ್ ಆರೋಗ್ಯ ಹೇಗಿದೆ, ಅದರಲ್ಲೂ ಸದ್ಯದ ಪರಿಸ್ಥಿತಿಯಲ್ಲಿ ದರ್ಶನ್ ಹೇಗಿದ್ದಾರೆ ಅಂತ ವರದಿ ತಯಾರಿ ಮಾಡ್ತಾ ಇದ್ದಾರೆ. ಒಂದು ವೇಳೆ ಜೈಲೂಟದಿಂದ ಆರೋಗ್ಯದಲ್ಲಿ ಏರುಪೇರಾಗಿದ್ರೆ ಮೆಡಿಕಲ್ ರಿಪೋರ್ಟ್ನಲ್ಲಿ ಪತ್ತೆ ಆಗುತ್ತೆ. ಅದರ ಜೊತೆಗೆ ಫುಡ್ ಪಾಯ್ಸನ್ ಆಗಿದ್ರೂ ಸಹ ವರದಿಯಲ್ಲಿ ಉಲ್ಲೇಖವಾಗುತ್ತೆ. ಒಂದು ವೇಳೆ ಯಾವುದೇ ತೊಂದರೆ ಇಲ್ಲ ಅಂತ ವರದಿ ಬಂದ್ರೆ ಇದರ ಆಧಾರದ ಮೇಲೆ ವಾದ ಮಂಡಿಸಬಹುದು ಅಂತ ಜೈಲು ಅಧಿಕಾರಿಗಳು ಪ್ಲಾನ್ ಮಾಡಿದ್ದಾರೆ. ಪ್ರದೂಷ್ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದೇ ರೋಚಕ. ಟೈಮ್ ಕೆಟ್ಟಾಗ ಹಗ್ಗವು ಹಾವಾಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ ಸ್ವಾಮಿ ಕೊಲೆ ನಡೆದಂತ ದಿನ ಆರೋಪಿ ಪ್ರದೂಷ್ ತಗ್ಲಾಕೊಂಡಿದ್ದೆ ರೋಚಕ. ಜೂನ್ ಎಂಟರಂದು ಮಧ್ಯಾಹ್ನ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ನಟ ದರ್ಶನ್, ಚಿಕ್ಕಣ್ಣ, ವಿನಯ್, ಪ್ರದೂಷ್ ಸೇರಿದಂತೆ ಹಲವು ಮಂದಿ ಪಾರ್ಟಿಯನ್ನು ಮಾಡಿದ್ರು. ಪಾರ್ಟಿ ಮುಗಿದ ಬಳಿಕ ಎಲ್ಲರೂ ತಮ್ಮ ತಮ್ಮ ಮನೆ ಕಡೆ ಮುಖ ಮಾಡಿದ್ರು. ಪ್ರದೂಷ್ಗೂ ಕೂಡ ಮನೆಗೆ ಹೋಗುವಂತೆ ಹೇಳಿದ್ರಂತೆ. ಆದ್ರೆ ಆರೋಪಿ ಪ್ರದೋಷ್ ನಾನು ನಿಮ್ಮ ಗಾಡಿಯಲ್ಲೇ ಬರ್ತೀನಿ, ನಂತರ ಡ್ರಾಪ್ ಹಾಕಿಸ್ಕೋತೀನಿ ಅಂತ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದಾನೆ. ಅಷ್ಟರಲ್ಲಾಗ್ಲೇ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಂತ ವಿಚಾರ ಗೊತ್ತಾಗಿ ಪ್ರದೋಷ್ ಸಹ ಪೌರುಷ ತೋರಿಸೋದಕ್ಕೆ ಶುರು ಮಾಡಿದ್ದಾನೆ. ಈತನು ಕೂಡ ಸ್ವಾಮಿ ಮೇಲೆ ಹಲ್ಲೆಯನ್ನ ನಡೆಸಿದ್ನಂತೆ. ಯಾವಾಗ ಸ್ವಾಮಿ ಸಾವನ್ನಪ್ತಾರೋ ಆತನ ಶವ ವಿಲೇವಾರಿ ಮಾಡುವಂತ ಜವಾಬ್ದಾರಿಯನ್ನ ಕೂಡ ಪ್ರದೋಷನೇ ಹೊತ್ತಿದ್ದ. ಸುಮಾರು ಮೂವತ್ತು ಲಕ್ಷ ಹಣ ಪಡೆದು ನಾಲ್ವರು ಆರೋಪಿಗಳಿಗೆ ಡೀಲ್ ಒಪ್ಪಿಸಿದ್ನಂತೆ. ಅಷ್ಟೇ ಅಲ್ಲ, ಮತ್ತೊಂದು ಕಾರಿನಲ್ಲಿ ಫಾಲೋ ಮಾಡುತ್ತಾ ಬಂದಿದ್ದಂತ ಪ್ರದೋಷ್ ಸುಮನಹಳ್ಳಿಯ ರಾಜಕಾಲುವೆವರೆಗೂ ಕೂಡ ಹೋಗಿದ್ದ ಅನ್ನೋದು ಗೊತ್ತಾಗಿದೆ. ಇನ್ಸ್ಟಾಗ್ರಾಮ್ ಸಾಕ್ಷ್ಯಕ್ಕಾಗಿ ಪೊಲೀಸರ ಶೋಧ. ಇನ್ನು ಪ್ರಕರಣಕ್ಕೆ ಇನ್ಸ್ಟಾಗ್ರಾಮ್ ಸಾಕ್ಷ್ಯ ಪ್ರಮುಖವಾಗೋದಂತೂ ಶತಸಿದ್ಧ. ಆದ್ರೆ ಆ ಸಾಕ್ಷ್ಯವನ್ನ ಸಂಗ್ರಹಿಸೋದು ಪೊಲೀಸರಿಗೆ ಸವಾಲು. ಹೀಗಾಗಿ ಕಾಮಾಕ್ಷಿಪಾಳ್ಯ ಪೊಲೀಸರು ಇನ್ಸ್ಟಾಗ್ರಾಂಗೆ ಪತ್ರವನ್ನ ಬರೆದಿದ್ರು. ಆದ್ರೆ ಇದುವರೆಗೂ ಇನ್ಸ್ಟಾಗ್ರಾಂನಿಂದ ಯಾವುದೇ ಉತ್ತರ ಬಂದಿಲ್ಲ. ಹೀಗಾಗಿ ಕೊಲೆ ಕೇಸ್ನಲ್ಲಿ ಇನ್ಸ್ಟಾ ಸಾಕ್ಷ್ಯ ಮಿಸ್ ಆಗುವಂತ ಆತಂಕ ಎದುರಾಗಿದೆ. ಆದ್ರಿಂದ ಇಂಟರ್ಪೋಲ್ ಮುಖಾಂತರ ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. Bureau report, news eighteen.
ನಾಳೆಯಿಂದ ವಿಧಾನಮಂಡಲದ ಮಳೆಗಾಲದ ಅಧಿವೇಶನ ಎರಡು ದಿನಗಳ ಕಾಲ ಗ್ಯಾಪ್ನ ನಂತರ ಪುನರಾರಂಭ ಆಗ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಕುರಿತು ಹೋರಾಟ ಮಾಡ್ತಾ ಇದ್ದಂತ ಬಿಜೆಪಿ ಅದರ ಜೊತೆಗೆ ಮೂಡ ಹಗರಣವನ್ನ ಕೂಡ ಇಟ್ಕೊಂಡು ಮುಖ್ಯಮಂತ್ರಿಗಳನ್ನ ಕಟ್ಟಿ ಹಾಕುವಂತ, ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈಗ ಮತ್ತೊಂದು ಹೆಜ್ಜೆ ಮುಂದಿಡ್ಲಿಕ್ಕೆ ಸಜ್ಜಾಗಿದ್ದಾರೆ. ಉಭಯ ಸದನಗಳಲ್ಲಿ ಸರ್ಕಾರದ ವಿರುದ್ಧ ದಲಿತಾಸ್ತ್ರ ಪ್ರಯೋಗಕ್ಕೆ ಮುಂದಾಗಿದ್ದಾರೆ.
ಮೋಡ ವಾಲ್ಮೀಕಿ ಬಳಿಕ ಬಿಜೆಪಿಯಿಂದ ದಲಿತಾಸ್ತ್ರ ಪ್ಲಾನ್. ನಾಳೆ ಮತ್ತಷ್ಟು ರಂಗೇರಲಿದೆ ಮುಂಗಾರು ಕಲಾಪ. ರಾಜ್ಯ ಮುಂಗಾರು ಅಧಿವೇಶನ ಆರಂಭವಾಗಿ ಆರು ದಿನ ಕಳೆದ್ರೂ ಆರು ಗಂಟೆ ಕೂಡ ಜನರ ಸಮಸ್ಯೆ ಹಾಗೂ ಅಭಿವೃದ್ಧಿ ವಿಚಾರ ಚರ್ಚೆಯಾಗಿಲ್ಲ. ಕೇವಲ ಮೋಡ ವಾಲ್ಮೀಕಿ ಹಗರಣ ವಿಚಾರಕ್ಕೆ ಕಲಾಪ ಆಪೋಷಣವಾಯಿತು. ಈಗ ನಾಳೆಯಿಂದ ದಲಿತಾಸ್ತ್ರ ಪ್ರಯೋಗಕ್ಕೆ ದೋಸ್ತಿ ನಾಯಕರು ಸಜ್ಜಾಗಿದ್ದಾರೆ. ವಿಪಕ್ಷಗಳ ಹೋರಾಟದ ನಡುವೆಯೂ ಹಗರಣದ ಮೇಲಿನ ಚರ್ಚೆಗೆ ಸಿಎಂ ಉತ್ತರ ಕೊಟ್ಟಿದ್ದಾರೆ. ಇದೇ ರೀತಿ ದಲಿತರಿಗೆ ಮೀಸಲಿಟ್ಟ ಎಸ್ಸಿಪಿ ಹಾಗೂ ಟಿಎಸ್ಪಿ ಅನುದಾನವನ್ನ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡಿರುವ ಸರ್ಕಾರದ ಕ್ರಮವನ್ನ ಖಂಡಿಸಿ ಹೋರಾಟಕ್ಕೆ ಬಿಜೆಪಿ ಸಜ್ಜಾಗಿದೆ. ನಿಲುವಳಿ ಸೂಚನೆಯ ಮೂಲಕ ಚರ್ಚೆಗೆ ಅವಕಾಶ ಪಡೆದಿರುವ ಬಿಜೆಪಿಯ ಶಾಸಕರು ಸರ್ಕಾರದಿಂದ ಸಮರ್ಪಕ ಉತ್ತರ ಸಿಗದಿದ್ರೆ ಅಹೋರಾತ್ರಿ ಧರಣಿಗೂ ಚಿಂತನೆಯನ್ನ ನಡೆಸಿದ್ದಾರೆ.
ನೂರ ಎಂಬತ್ತೇಳು ಕೋಟಿನ ಅಧಿಕಾರಿಗಳನ್ನೇ ತಿನ್ನಕ್ಕಾಗುತ್ತಾನಪ್ಪ? ದೊಡ್ಡ ಅದರಿಂದ ದೊಡ್ಡ ತಿಮಿಂಗ್ಲುಗಳೇ ಇರೋದ್ರಿಂದ ತಿಂದಿದ್ದಾರೆ ಅಷ್ಟೇ ಅವರು. ಅಧಿಕಾರಿಗಳೆಲ್ಲ ಅಲ್ಲಿ ಇಲ್ಲಿ ಬಿದ್ದಿದ್ರದನ್ನ ತಿಂದಿರ್ಬೋದು ಅಷ್ಟೇ. ಇಡೀ ರಾಜ್ಯಕ್ಕೆ ಗೊತ್ತಿರೋದು ಈ ಸರ್ಕಾರ ಒಂಥರ ಪಾಪರ ಔಟಿದೆ, ದುಡ್ಡಿಲ್ಲ, ಒಂದು ರೀತಿ ಏನು ಎಸ್ಟಿಮೇಟ್ ಮಾಡದೆ ತಂದಿರೋ ಗ್ಯಾರಂಟಿಗಳಿದು. ಅದಕ್ಕೆ ಇವಾಗ ದಲಿತರ ಹಣ ಹುಡುಕ್ತಾ ಇದ್ದಾರೆ. ನಾನು ಹೇಳಿದ್ದೀನಿ, ಇವಾಗ ಎಲ್ಲ ದಲಿತರದೇ, ವಾಲ್ಮೀಕಿ ದಲಿತರು, ಈಗ ನೂ ಇಪ್ಪತ್ತೈದು ಸಾವಿರ ಕೋಟಿ ಅದು ದಲಿತರದೇ, ಈಗ ಮೂಡಾದಲ್ಲಿ ಅದು ದಲಿತರ ಜಮೀನೇ. ಅಂದರೆ ಇಡೀ ಮೂರು ಹಗರಣಗಳು ಏನಾಗಿದೆ, ಮೂರೂ ದಲಿತರನ್ನು ತಲೆ ಮೇಲೆ ಚಪ್ಪಡಿ ಎಳೆದಿರುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ಮರ್ಯಾದೆ ಇಲ್ಲ, ಅದಕ್ಕೆ ತಪ್ಪಿಸ್ಕೊಳಕ್ಕೆ ದಾರಿ ಹುಡುಕ್ತಾ ಇದ್ದಾರೆ.
ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ದಲಿತರಿಗೆ ಮೀಸಲಿಟ್ಟ ಹಣ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ. ಕಾಯ್ದೆಯ ಪ್ರಕಾರ ಮೀಸಲು ಇಡಬೇಕಾದ ಮೊತ್ತ ಬಜೆಟ್ನ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಅಷ್ಟಿರಬೇಕು. ಈ ಹಣದಲ್ಲಿ ಗ್ಯಾರಂಟಿಗಾಗಿ ಪಡೆದಿರುವ ಮೊತ್ತ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ. ಯುವ ನಿಧಿ ಯೋಜನೆಗಾಗಿ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನು ಬಳಸಿದ್ರೆ ಅನ್ನಭಾಗ್ಯಕ್ಕಾಗಿ ಎರಡು ಸಾವಿರದ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಬಳಸಲಾಗಿದೆ. ಇನ್ನು ಗೃಹಲಕ್ಷ್ಮಿಗಾಗಿ ಏಳು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ರೂಪಾಯಿ, ಗೃಹ ಜ್ಯೋತಿಗಾಗಿ ಎರಡು ಸಾವಿರದ ಐನೂರ ಎಂಬತ್ತೈದು ಕೋಟಿ ರೂಪಾಯಿ, ಶಕ್ತಿ ಯೋಜನೆಗಾಗಿ ಸಾವಿರದ ನಾಲ್ಕುನೂರ ಐವತ್ತೊಂದು ಕೋಟಿ ರೂಪಾಯಿ ಸೇರಿದಂತೆ ಒಟ್ಟು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿಯನ್ನ ಎಸ್ಸಿಪಿ ಹಾಗೂ ಟಿಎಸ್ಪಿಯ ಅನುದಾನವನ್ನ ಗ್ಯಾರಂಟಿಗಳಿಗಾಗಿ ಕನ್ನ ಹಾಕಲಾಗಿದೆ.
ಇದು ಸಾರ್ವತ್ರಿಕವಾಗಿ ಕೊಡುವಂತ ಗ್ಯಾರಂಟಿ ಇರೋದ್ರಿಂದ, ಉದಾಹರಣೆಗೆ ಇದರಲ್ಲಿ ನಾನು ಎಸ್ ಟಿ ಕೇವಲ ಒಂದೇ ಉಲ್ಲೇಖ ಮಾಡೋದಾದ್ರೆ, ಶಕ್ತಿ ಯೋಜನೆ ಒಳಗಡೆ ಆ ಪ್ರದೇಶಗಳಿಗೆ ಬಸ್ಸೇ ಹೋಗೋದಿಲ್ಲ, ಬುಡಕಟ್ಟು ಜನಾಂಗದ ಪ್ರದೇಶಗಳಿಗೆ ಅದು ನಮಗೆಲ್ಲ ಸಿಕ್ಕದಂಗಾಗುತ್ತೆ. ಇನ್ನು ಗೃಹ ಜ್ಯೋತಿ ಯೋಜನೆಯಲ್ಲಿ ವಿದ್ಯುತ್ ಲೈನೇ ಇಲ್ಲದಿರುವಂತ ಬುಡಕಟ್ಟು ಪ್ರದೇಶಕ್ಕೆ ಅಲ್ಲೆಲ್ಲ ಉಪಯೋಗ ಆಗುತ್ತೆ.
ವಾಲ್ಮೀಕಿ ಹಗರಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆರೋಪದ ಸ್ಥಾನಗಳಲ್ಲಿ ಇರುವಂತಹ ಮುಖ್ಯಮಂತ್ರಿಗಳು ದಲಿತರ ಹಣವನ್ನ ಯಾವ ರೀತಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ವಿಧಾನಸಭೆಯ ಒಳಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಚರ್ಚೆಯ ಸಂದರ್ಭದಲ್ಲಿ ಸ್ಪಷ್ಟ ಆಗಿದೆ. ಇದಕ್ಕೆ ಉತ್ತರವನ್ನ ಕೊಡಲಿಕ್ಕೆ ಅವ್ರ ಕೈಲಿ ಆಗದೆ ವಿನಾಕಾರಣ ಪ್ರತಿಪಕ್ಷಗಳ ಮೇಲೆ ಆರೋಪಗಳನ್ನು ಮಾಡುವಂತ ವ್ಯರ್ಥ ಪ್ರಯತ್ನವನ್ನು ಇವತ್ತು ಮಾಡಿದ್ದಾರೆ.
ವಿಪಕ್ಷಗಳಿಗೆ ಕೌಂಟರ್ ಕೊಡಲು ಸರ್ಕಾರ ರೆಡಿ.
ಹಣವನ್ನ ಖರ್ಚು ಮಾಡಲಿಕ್ಕೆ
ವಿಪಕ್ಷಗಳ ಈ ಎಲ್ಲ ಆರೋಪಗಳಿಗೆ ತಕ್ಕ ಉತ್ತರ ಕೊಡಲು ಮುಂದಾಗಿರುವ ಸರ್ಕಾರ ಗ್ಯಾರಂಟಿಗಳ ಘೋಷಣೆಗೂ ಮುನ್ನ ಎಸ್ಸಿಪಿ ಟಿಎಸ್ಪಿ ಕಾಯ್ದೆ ತಂದಿದ್ದು ನಾವೇ, ದಲಿತರ ಹಣ ದುರ್ಬಳಕೆ ಆಗಬಾರದು ಅಂತ ಸೆವೆನ್ ಡಿ ರದ್ದು ಮಾಡಲಾಗಿದೆ. ಆದ್ರೆ seven A, seven B, seven C ಅಡಿ ಬೇರೆ ಬೇರೆ ಇಲಾಖೆಯ ಯೋಜನೆಗಳ ಅಡಿಯಲ್ಲಿ ದಲಿತರಿಗೆ ಸವಲತ್ತು ಕೊಡಲು ಅನುದಾನವನ್ನ ಬಳಸಿಕೊಳ್ಳಲು ಅವಕಾಶ ಇದೆ ಅಂತ ಸಮಜಾಯಿಷಿಯನ್ನ ಕೊಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಒಂದ್ ನಿಮಿಷ ಸರ್, ದಯವಿಟ್ಟು. ನಾವು ಬಂದ ಮೇಲೆ ಇದೇ ಸದನದಲ್ಲಿ ನಾರಾಯಣ ಸ್ವಾಮಿ ಅವರೆಲ್ಲ ಸೆವೆನ್ ಡಿ ತೆಗಿಬೇಕು ಅದು ಇದು ಅಂತ ಎಲ್ಲ ಹೋರಾಟ ಮಾಡ್ಬಿಟ್ಟು seven D is out. There is no question of diversion. ನೀವು ಈ ಸೆವೆನ್ ಎ ಬಿ ಸಿ ನಲ್ಲಿ ನಿರ್ದಿಷ್ಟವಾದಂತ ನಿಯಮಗಳು ಎಲ್ಲಿ ಉಲ್ಲಂಘನೆ ಆಗಿದೆ ಅಂತ ಸ್ಪಷ್ಟೀಕರಣ ಕೊಟ್ರೆ ನಾವು ಹೇಳ್ಬೋದು. ಈ ಪದ ಡೈವರ್ಷನ್ ಆಗಿದೆ, ಡೈವರ್ಷನ್ ಆಗಿದೆ, are we using that money for any other category? No.
ಒಟ್ಟಾರೆಯಾಗಿ ನಾಳಿನ ಸದನದಲ್ಲಿ ಕದನ ಮತ್ತಷ್ಟು ತಾರಕಕ್ಕೆ ಏರೋದಂತೂ fix. Hebbaka Thimmegowda, political bureau, news eighteen.
ಇತ್ತ ರಾಜ್ಯದಲ್ಲಿ ಮುಂಗಾರು ಅಧಿವೇಶನ ರಂಗೇರುವಂತ ಮಧ್ಯೆ ನಾಳೆಯಿಂದ ಸಂಸತ್ ಬಜೆಟ್ ಅಧಿವೇಶನ ಕೂಡ ಆರಂಭ ಆಗ್ತಾ ಇದೆ. ಮೋದಿ ಮೂರನೇ ಬಾರಿ ಪ್ರಧಾನಿಯಾದ ಬಳಿಕ ಮೊದಲ ಬಜೆಟ್ ಅಧಿವೇಶನ ಇದಾಗಿದ್ದು, ನಾಡಿದ್ದು ಬಜೆಟ್ ಮಂಡನೆಗೆ ಸರ್ಕಾರ ಕೂಡ ರೆಡಿಯಾಗಿದೆ. ಈ ಸಂದರ್ಭದಲ್ಲಿ ಇದು ಪೂರ್ಣ ಪ್ರಮಾಣದ ಬಜೆಟ್ ಅಂತ ಕನ್ಸಿಡರ್ ಆಗುತ್ತೆ. Because ಈ ಬಜೆಟ್ ಈ ಹಿಂದೆ ಅಂದ್ರೆ ಎಲೆಕ್ಷನ್ಗೂ ಮುಂಚೆ ವೋಟ್ ಆನ್ ಅಕೌಂಟ್ ರೀತಿಯಲ್ಲಿ ಬಜೆಟ್ ಅನ್ನ ಮಂಡಿಸಿದ್ರು ನಿರ್ಮಲಾ ಸೀತಾರಾಮನ್ ಅವರು. ಮತ್ತೊಂದು ಕೀರ್ತಿಗೆ ಪಾತ್ರರಾಗ್ತಾ ಇದ್ದಾರೆ ನಿರ್ಮಲಾ ಸೀತಾರಾಮನ್. ಏನಂದ್ರೆ ಆರು ದಶಕಗಳ ಹಿಂದೆ ಸತತವಾಗಿ ಆರು ಬಾರಿ ಬಜೆಟ್ ಅನ್ನ ಮಂಡಿಸಿದಂತ ದಾಖಲೆ ಮೊರಾರ್ಜಿ ದೇಸಾಯಿ ಅವರ ಹೆಸರಲ್ಲಿತ್ತು. ಆ ಒಂದು ರೆಕಾರ್ಡ್ ಅನ್ನ ಸರಿಸಮ ಮಾಡಿದ್ರು ಈ ಹಿಂದೆ ನಿರ್ಮಲಾ ಸೀತಾರಾಮನ್ ಅವರು. ಈಗ ಸತತ ಏಳು ಬಜೆಟ್ ಅನ್ನ ಮಂಡಿಸ್ತಾ ಇರುವಂತ ಒಂದು ರೆಕಾರ್ಡ್, ಆ ಕೀರ್ತಿಗೆ ಪಾತ್ರರಾಗ್ತಾ ಇದ್ದಾರೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್.
ನಾಳೆಯಿಂದ ಸಂಸತ್ ಮುಂಗಾರು ಅಧಿವೇಶನ. ಸವಾಲುಗಳ ಮಧ್ಯೆ ಮೋದಿ ತ್ರೀ ಪಾಯಿಂಟ್ ಓ ಬಜೆಟ್ಗೆ ರೆಡಿ. ಸಂಸತ್ತಿನ ಬಜೆಟ್ ಅಧಿವೇಶನ ನಾಳೆಯಿಂದ ಶುರುವಾಗ್ತದೆ. ಆಗಸ್ಟ್ ಹನ್ನೆರಡರವರೆಗೆ ಅಧಿವೇಶನ ನಡೆಯಲಿದ್ದು, ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ, ಉತ್ತರ ಪ್ರದೇಶದಲ್ಲಿನ ಕನ್ವರ್ ಮಾರ್ಗದ ನಾಮಫಲಕ ವಿವಾದ ಪ್ರತಿಧ್ವನಿಸೋ ಎಲ್ಲ ಲಕ್ಷಣಗಳು ಗೋಚರಿಸಿವೆ.
ಸುಗಮ ಕಲಾಪ ನಡೆಸೋ ಸಲುವಾಗಿ ಇಂದು ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆ ಕರೆದಿತ್ತು. ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ಕಾಂಗ್ರೆಸ್ ನಾಯಕ ಗೌರವ್ ಗೊಗೊಯ್, ಕೇಂದ್ರ ಸಚಿವ ಮತ್ತು ಎಲ್ಜೆಪಿ ನಾಯಕ ರಾಮ್ ವಿಲಾಸ್ ಪಾಸ್ವಾನ್ ಪುತ್ರ ಚಿರಾಗ್ ಪಾಸ್ವಾನ್ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷಗಳ ನಾಯಕರು ಭಾಗಿಯಾಗಿದ್ದರು. ಕಾಂಗ್ರೆಸ್ ಸಂಸದ ಗೌರವ್ ಗೊಗೊಯ್ ಅವರು ನೀಟ್ ಯುಜಿ ಪೇಪರ್ ಸೋರಿಕೆ, ಇಡಿ ಮತ್ತು ಸಿಬಿಐನಂತಹ ಕೇಂದ್ರೀಯ ಸಂಸ್ಥೆಗಳ ದುರ್ಬಳಕೆ ಮತ್ತು ಉಪಸಭಾಪತಿ ಸ್ಥಾನಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಪ್ರಸ್ತಾಪಿಸಿದರು. ಆದರೆ ಸಭೆಗೆ ಹುತಾತ್ಮ ದಿನ ನೆಪದಲ್ಲಿ ಟಿಎಂಪಿ ನಾಯಕರು ಗೈರಾಗಿದ್ರು. ನಾಡಿದ್ದು Modi three point O budget. Budget ಮೇಲೆ ನಿರೀಕ್ಷೆಗಳ ಬೆಟ್ಟ. ಈ ಹಿಂದೆ ಎರಡು ಅವಧಿಯಲ್ಲಿ ಬಿಜೆಪಿ ಬಹುಮತ ಪಡೆದು ಕೇಂದ್ರದಲ್ಲಿ ಬಜೆಟ್ ಮಂಡಿಸಿತ್ತು. ಆದರೆ ಈ ಬಾರಿ ಎನ್ಡಿಎ ಕೂಟ ಅಧಿಕಾರದಲ್ಲಿದ್ದು ಬಜೆಟ್ನಲ್ಲಿ ಪಾಲು ಹಂಚಿಕೆ ಭಾರೀ ಕುತೂಹಲ ಮೂಡಿಸಿದೆ. ಜೊತೆಗೆ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ನವೆಂಬರ್ನಲ್ಲಿ ಚುನಾವಣೆ ನಡೆಯಲಿದ್ದರೆ ಜಾರ್ಖಂಡ್ನಲ್ಲಿ ಜನವರಿಯಲ್ಲಿ ಹಾಗೂ ದಿಲ್ಲಿಯಲ್ಲಿ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಚುನಾವಣೆ ನಡೆಯಲಿದೆ. ಹೀಗಾಗಿ ಬಜೆಟ್ ಮೇಲೆ ಭಾರೀ ನಿರೀಕ್ಷೆಗಳ ಜೊತೆಗೆ ಕುತೂಹಲವೂ ಇದೆ. ಇನ್ನು ನಿರ್ಮಲಾ ಸೀತಾರಾಮನ್ ಏಳನೇ ಬಾರಿ ಬಜೆಟ್ ಮಂಡಿಸುತ್ತಿದ್ದಾರೆ. ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ ನೀಡುತ್ತಿರುವ ನೆರವನ್ನು ಹನ್ನೆರಡು ಸಾವಿರ ರುಗೆ ಹೆಚ್ಚಿಸುವ ಸಂಭವವಿದೆ. ಬಿಪಿಎಲ್ ಕುಟುಂಬದ ಮಹಿಳೆಯರಿಗೆ ವಾರ್ಷಿಕ ಒಂದು ಲಕ್ಷ ರುಗಳ ನೆರವಿನ ಯೋಜನೆ ಪ್ರಕಟ ಸಾಧ್ಯತೆ ಇದೆ. ಇನ್ನು ಸಂಬಳದಾರರ ವರ್ಗಕ್ಕೆ ಆದಾಯ ತೆರಿಗೆ ಸ್ಲ್ಯಾಬ್ ದರಗಳ ಪರಿಷ್ಕರಣೆ ನಡೆಸಿ ಆದಾಯ ತೆರಿಗೆ ಡಿಡಕ್ಷನ್ ಮಿತಿಯನ್ನ ಐವತ್ತು ಸಾವಿರ ರುಗಳಿಂದ ಒಂದು ಲಕ್ಷಕ್ಕೆ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ. ಇದರ ಜೊತೆಗೆ ಮೋದಿ ಸರ್ಕಾರಕ್ಕೆ ಬೆನ್ನೆಲುಬಾಗಿರೋ ಆಂಧ್ರದ ಚಂದ್ರಬಾಬು ನಾಯ್ಡು ಹಾಗೂ ಬಿಹಾರದ ನಿತೀಶ್ ಕುಮಾರ್ ಬೇಡಿಕೆಯಂತೆ ವಿಶೇಷ ಪ್ಯಾಕೇಜ್ ನೀಡಲಾಗುವುದು ಎನ್ನಲಾಗ್ತಿದೆ. ನಾಳೆ ಜಂಟಿ ಅಧಿವೇಶನ ಉದ್ದೇಶಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಉಭಯ ಸದನ ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಬಳಿಕ ಆರ್ಥಿಕ ಸಮೀಕ್ಷೆಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಒಪ್ಪಿಗೆ ಪಡೆಯಲಿದ್ದಾರೆ. Bureau report, news eighteen.